ಹಾಯ್, ಹಲೋ, ನಮಸ್ಕಾರ. This is yours Karthik. ನಾನು ಬಂದಿದ್ದೀನಿ ಆ್ಯಸ್ ಯೂಶ್ವಲ್ ಆಗಿ. ನಾನು ಬಂದಿದ್ದೀನಿ ಅಂದರೆ ಏನಾದರೂ ವಿಷಯಗಳಿದ್ದೇ ಇರುತ್ತೆ. It's very common as usual. Once again, so ಶನಿವಾರದ ಹಬ್ಬದ ಶುಭಾಶಯಗಳು. ಶನಿವಾರ ಎಲ್ಲರಿಗೂ ಒಳ್ಳೇದು ಮಾಡಲಿ. ಆಂಜನೇಯದ ವಾರ, ನಮ್ಮ ಶನೈಶ್ಚರನ ವಾರ. ನಮ್ಮ ದೇಶಕ್ಕೆ ಶನಿಗಳು ಯಾರ್ಯಾರಿದ್ದಾರೆ ಅವರೆಲ್ಲ ಒಡೆದು ಉಕ್ಕಿ ಉಕ್ಕಿ ಹೋಗಲಿ, ಒಡಿಲಿ ಅಂತ ಹೇಳ್ತಾ, ಸೊ ನಿನ್ನೆ ನಮ್ಮ once again mental Lakshman alias ಮಾನಸಿಕ ಅಸ್ವಸ್ಥ ಲಕ್ಷ್ಮಣ್ ಅಲಿಯಾಸ್ ಬುದ್ಧಿಹೀನ ಆ, ಲಕ್ಷ್ಮಣ್ ಅಲಿಯಾಸ್ ಲಕ್ಷ್ಮಣ ಅಂತ ಹೆಸರಿಟ್ಕೊಂಡು ಲಕ್ಷಣವಾಗಿ ಮಾತಾಡದೇ ಇರ್ತಕ್ಕಂಥ ನಮ್ಮ <clears throat> Lakshman alias ಆ, ಲಕ್ಷ್ಮಣ ಅಂತ ಹೆಸರಿಟ್ಕೊ ಇಟ್ಕೊಂಡು ಲಕ್ಷ್ಯವಾಗಿ ಮಾತಾಡದೇ ಇರೋ ಅಂಥ ನಮ್ಮ ಆ, ಸೋತ ಎಂ ಪಿ ಅಭ್ಯರ್ಥಿ M Lakshman alias mental Lakshman alias ಮಾನಸಿಕ ಅಸ್ವಸ್ಥ ಲಕ್ಷ್ಮಣ್. ಸ್ನೇಹಿತರೆ, ಒನ್ಸ್ ಅಗೈನ್ ಇವರು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಸೊ ಯಾವುದ್ರ ಬಗ್ಗೆನಪ್ಪ ಅಂದರೆ, ನಮ್ಮ ನಮ್ಮ ದೇಶದಲ್ಲಿ ಹೇಡಿಗಳ ಥರ, ನಪುಂಸಕರ ಥರ, ನೀನು ಹಿಂದೂನಾ ನೀನು ಹಿಂದೂನಾ ಅಂತ ಹೆಕ್ಕಿ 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 ಕೊಂದಂಥ ಅಯೋಗ್ಯ ನನ್ನ ಮಕ್ಕಳು, ಅವ್ರು ಅವ್ರ ಅಪ್ಪ ಅಮ್ಮನಿಗೆ ಹುಟ್ಟಿದಾರೋ ಇನ್ನೊಬ್ರಿಗೆ ಯಾರಿಗೋ ಹುಟ್ಟಿದಾರೋ, ಬಹುಶಃ ಮಿಕ್ಸ್ಡ್ ಬ್ರೀಡು ಅನಿಸುತ್ತೆ. ಅಂಥವ್ರ ಬಗ್ಗೆ ನಮ್ಮ ಮೆಂಟಲ್ ಲಕ್ಷ್ಮಣ್ ಅಲಿಯಾಸ್ ಮಾನಸಿಕ ಅಸ್ವಸ್ಥ ಲಕ್ಷ್ಮಣ್ ಯಾಕೆ ಅಂತ ಅಂತೀನಿ ಅಂದರೆ, ಈ ಮನುಷ್ಯ ಹೇಳ್ತಾನೆ ಒಂದ್ಸಲ ಬಿ ಜೆ ಪಿಯವರು ಕುಮಾರಸ್ವಾಮಿ ಅವ್ರಿಗೆ ಸುಪಾರಿ ಕೊಟ್ಟಿದ್ದಾರೆ ಅಂತ. ನನ್ನಂಥವ್ನು ಯಾವನಾರ ಆಗಿದ್ದರೆ, ಸ್ಟೇಷನಲ್ಲಿ ಲಿಮಿಟ್ಸಲ್ಲಿ ಏನಾರ ಇದ್ದಿದ್ದರೆ, ನಾನು ಸುಮೋಟೋ ಕೇಸ್ ಹಾಕೊಂಡು ಇವನಿಗೆ ನಾನ್ ಬೇಲಬಲ್ ಆಗಿ ನಾನು ಹಾಕೊಂಡು ಇದು ಮಾಡ್ತಿದ್ದೆ. ಅಂದಿನಿಂದ ಇವನಿಗೆ M Lakshman is famously known as mental Lakshman and ಮಾನಸಿಕ ಅಸ್ವಸ್ಥ ಲಕ್ಷ್ಮಣ್ ಅಂತ ನಾಮಕರಣ ಆಗಿದ್ದಾರೆ. ಅದಕ್ಕೆಲ್ಲ ಅವರು ಸ್ಪಷ್ಟೀಕರಣ ಕೊಡಲಿ ಅಥವಾ ಅವ್ರ ಮಾತನ್ನ ತಗೊಂಡ್ಮೇಲೆ ನಾವು ವಾಪಸ್ಸು ಆ ಮಾತನ್ನ ತಗೊಂತೀವಿ. ಇವ್ರು ಹೇಳ್ತಾರೆ, ಸೊ ಎಲ್ಲಾನು ಹೊಕ್ಕಿ ಹೊಕ್ಕಿ ಹೊಡಿತಾರೆ. ಆ, ಇದು ಏನು, ನಮ್ಮ ದೇಶ ಈಗ ಒಂದು ನಿರ್ಣಯ ಮಾಡಿದೆ, ಏನಂತ, ನಾವು ಡ್ಯಾಮಿಂದ ನೀರು ಬಿಡಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಪುಣ್ಯಾತ್ಮ ಹೇಳ್ತಾನೆ, ಅದೇನು ನಿಮ್ಗೆ ಅಷ್ಟೊಂದು ಮುಸ್ಲಿಮ್ ಅವರೇ ಇಷ್ಟ ಅಂದರೆ, ಅವ್ರು ಮಾಡೋ ಕ್ರೌರ್ಯಗಳೇ ನಿಮ್ಗೆ ಇಷ್ಟ ಅಂದರೆ, ಮುಸ್ಲಿಮಲ್ಲೂ ತುಂಬ ಇದ್ದಾರೆ, ನಾನು ಅದನ್ನು ಮುಂದೆ ಬಾ ಮುಂದಿನ ಭಾಗದಲ್ಲಿ ಹೇಳ್ತೀನಿ. ನೀವು ಮುಂದಿನ ಜನ್ಮದಲ್ಲಿ ಮುಸಲ್ಮಾನರಾಗಿ ಹುಟ್ಟಿ, ಅಥವಾ ನೀವು ಈಗಲೇ ಕನ್ವರ್ಟ್ ಆಗ್ಬಿಡಿ. ಎಂ ಲಕ್ಷ್ಮಣ್ ಅಂತ ಇದೆ ಅಲ್ವಾ, ಅದನ್ನು ನೀವು <clears throat> ಮುಲ್ಲಾ ಮುಲ್ಲಾ ಲಖಿಯಾ ಲಕ್ಷ್ಮಣ್ ಅಂತನಾರ ಮಾಡ್ಕೊಳ್ಳಿ, ಮುಲ್ಯಾ ಲಖಿಯಾ ಅಂತನಾರ ಮಾಡ್ಕೊಳ್ಳಿ. ನಿಮ್ಗೆ ಅಷ್ಟು ಪ್ರಿಯ ಆದರೆ ನಿಮಗೆ ನಾಚಿಕೆ ಆಗಲ್ವಾ? ಆಯ್ತಪ್ಪ, ಡ್ಯಾಮ್ ತುಂಬುತ್ತೆ, ನಾವು ಎಲ್ಲೋ ಏನೋ ಡೈವರ್ಟ್ ಮಾಡ್ಕೋತೀವಿ ಬಿಡಯ್ಯ, ನೀನು ಅವ್ರ ಬಗ್ಗೆನೇ, ಪಾಕಿಸ್ತಾನ ಬಗ್ಗೆನೇ ನೀನು ಇಷ್ಟು ಕಾಳಜಿ ತೋರಿಸ್ತೀಯ ಅಂತ ಅಂದರೆ, ಪಾಕಿಸ್ತಾನವರೇ ಒಪ್ಕೊಂಡವ್ರಲ್ಲಪ್ಪ, ಏನಂತ, ಹೌದು ನಾವು ದಾಳಿ ಮಾಡಿದ ನಿಜ ಅಮೇರಿಕಾಗೋಸ್ಕರ. ಅದೇನು ಕೊಟ್ಟಿದ್ದಾನೋ ಸ್ಟೇಟ್ಮೆಂಟು we don't know, ಏನು ಕೊಟ್ಟ ಅಥವಾ ನಮಗೂ ಅಮೇರಿಕಾಗೋ ತಂದಿಡ್ತಾನೆ. ಈಗ ಹಾಕೊಂಡು ಹೆಕ್ಕಿ ಹೆಕ್ಕಿ ಹೊಡಿತೀವಿ, ಅದು ಬೇರೆ. ಮಾನಸಿಕ ಅಸ್ವಸ್ಥ ಲಕ್ಷ್ಮಣ್ ಅವರೇ, ದಯವಿಟ್ಟು ಬಾಯಿ ಚಪ್ಪಳಕ್ಕಾಗಲಿ ಮುಸ್ಲ ಮುಸಲ್ಮಾನರ ಓಟ್ಗೋಸ್ಕರ ಆಗಲಿ ಮಾ ಮಾತಾಡಬೇಡಿ. ಈಗ ಕೆಲವರು ಅಚ್ಚ ಮುಸಲ್ಮಾನರು ಅಲ್ಲಿದ್ದವರು ಹೆಲ್ಪ್ ಮಾಡಿದ್ದಾರೆ, ಕರ್ಕೊಂಡು ಹೋಗಿದ್ದಾರೆ, ಎಲ್ಲವೂ ಸರಿ. ನಾನೇನು ಹಿಂದೂಗಳಲ್ಲಿ ಟೆರರಿಸ್ಟ್ಸ್ ಇಲ್ವಾ? ಎಲ್ಲ ಕಡೆ ಇರ್ತಾರೆ. ಕ್ರಿಶ್ಚಿಯನ್ರಲ್ಲಿ ಇಲ್ವಾ? ಬೌದ್ಧರಲ್ಲಿ ಇಲ್ವಾ? ಇನ್ನೊಂದರಲ್ಲಿ ಇಲ್ವಾ? ಮನುಷ್ಯ ಅಂದಮೇಲೆ ಎಲ್ಲದರಲ್ಲೂ ಇರ್ತಾರೆ. ಆ ಸಮಸ್ಯೆ ಏನಪ್ಪ ಅಂತ ಅಂದರೆ, ಇಂಥ ಟೆರರಿಸ್ಟ್ ಆದಾಗ ಮುಸ್ಲ ಮುಸಲ್ಮಾನ್ಗಳೇ ಜಾಸ್ತಿ ಬರ್ತಾರಲ್ಲ, ಅದು ನಮಗೆ ಹೊಟ್ಟೆ ಉರಿಯೋದು. ಇನ್ಮೇಲೆ ನಿಮಗೆ ನೀವು ಮಾಡ್ತಿರ್ತಕ್ಕಂಥ ಅಫೀಸ್ಮೆಂಟ್ಗೆ ಮಾನಸಿಕ ಅಸ್ವಸ್ಥರೇ ಕೇಳಿ, ಇಲ್ಲಿ ಹೆಕ್ಕಿ ಹೆಕ್ಕಿ ಅವನು ಭಯೋತ್ಪಾದಕರು ಎಲ್ಲೆಲ್ಲಿದ್ದೀವಿ, ಎಲ್ಲೆಲ್ಲಿದ್ದಾರೆ, ನಿಮ್ಮಂಥ ಭಯೋತ್ಪಾದಕರ ಮನಸ್ಥಿತಿ ಉಳ್ಳಂತಹ, ನಾನು ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಭಯೋ ಮ ಭಯೋತ್ಪಾದಕರ ಮನಸ್ಥಿತಿ ಉಳ್ಳಂತಹ ಯಾರ್ಯಾರೇ ಇರಲಿ, ಅದರ್ ವೆದರ್ it is ನೀವು, ವೆದರ್ it is ನಾವು, ವೆದರ್ it is Siddaramaiah ರವರು, whether it is D K Shivakumar ರವರು, ವೆದರ್ it is Kumaraswamy ಅವರು, ಇವ್ರು ಯಾರಿಗೂ ಇಲ್ಲ, ನಿಮಗೂ ಇಲ್ಲ ಅನ್ಕೋತೀನಿ. ಅಕಸ್ಮಾತ್ ಯಾರೇ ಇದ್ದರು ಅಂಥ ಭಯೋತ್ಪಾದಕ ಮನಸ್ಥಿತಿ ಉಳ್ಳಂಥವ್ರನ್ನ ಹೆಕ್ಕಿ ಹೆಕ್ಕಿ ಒಕ್ಕಿ ಹೊಕ್ಕಿ ಹೊಡಿತೀವಿ. Just wait and watch Mister M Laxman. ಮಾನಸಿಕ ಅಸ್ವಸ್ಥರೇ, ದಯವಿಟ್ಟು ನಿಮ್ಗಾದರೆ ಸಪೋರ್ಟ್ ಮಾಡಿ, ಇಲ್ಲ ಮುಂದೆದು ಹಿಂದೆದು ಪ್ರತಿಯೊಂದೂ ಬಂದ್ ಮಾಡಿ, ಇಲ್ಲ ನಾವು ನಿಮಗೆ ಸೀಲ್ ಮಾಡಿಬಿಡ್ತೀವಿ. ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಳ್ತೀವಿ. ಅಲ್ಲಿ ಒಡೆದ್ರಲ್ಲಪ್ಪ ಆ ಹೆಣ್ಮಗಳು ನಿನ್ನ ಅಕ್ಕನ ತಂಗಿನ ಆಗಿದ್ರೆ ಏನಯ್ಯ ಮಾಡ್ತಿದ್ದೆ? ಲಕ್ಷ್ಮಣ, ಲಕ್ಷ್ಯವಾಗಿ ಮಾತಾಡಯ್ಯ ನೀನು. ಲಕ್ಷ್ಮಣ ಅಂತ ಹೆಸರಿಟ್ಕೊಂಡಿದ್ಯಾ, ಲಕ್ಷ್ಮಣವಾಗಿ ಮಾತಾಡು. ಲಕ್ಷ್ಮಣ ಅಂತ ಹೆಸರಿಟ್ಕೊಂಡಿದ್ಯಾ, ಲಕ್ಷ್ಯವಾಗಿ ಮಾತಾಡು, ಗೊತ್ತಾಯ್ತಾ? ಒಂದು ಗಂಟೆ ಆ ಹೆಣ್ಮಗಳು ತನ್ನ ಗಂಡನ ಬಾಡಿ ಜೊತೆ ಕಳೆದಿದ್ದಾರೆ, ನೀನು ನಿನ್ನ ಹೆಂಡ್ತಿ ಬಾಡಿ ಜೊತೆ ಕಳಿ ನೋಡೋದ. ಒಂದು ಹೆಣ ಇದ್ದರೆ ಹತ್ತು ನಿಮಿಷ ನಾವು ನಿಂತ್ಕೊಳ್ಳಲ್ಲ ಮುಂದೆ, ಆಯಿತಾ? ಹೆಗ್ಲು ಕೊಡ್ಬೋದು, ಇನ್ನೊಂದು ಕೊಡ್ಬೋದು. ನೀನು ಅಂಥದ್ರಲ್ಲಿ ವಯಸ್ಕತಿಯಲ್ಲ, ನೀನು ನಾಚಿಕೆನಯ್ಯ ನೀನು. ಹೇಳ್ತೀನಿ ಕೇಳು, ಈಗ ಕೆ ಆರ್ ಎಸ್ ತುಂಬುತ್ತೆ, ಏನು ಮಾಡ್ಕೊಂಡಿದ್ದೀವಿ ನಾವು? ಏತ ನೀರಾವರಿ ಅಂತ ಮಾಡ್ಕೊಂಡಿದ್ದೀವಿ. ಮಂಡ್ಯ ಜಿಲ್ಲೆ ಕೆರೆಗಳಿಗೆಲ್ಲ ತುಂಬಿಸ್ತೀವಿ ಎಕ್ಸ್ಟ್ರಾ ನೀರು ಬಂದರೆ. ಹೇಮಾವತಿ ತುಂಬಿದ್ರೆ ಹಾಸನ ಜಿಲ್ಲಾ, ತುಮಕೂರು ಜಿಲ್ಲೆ ಇದಕ್ಕೆಲ್ಲ ಪೈಪ್ಲೈನ್ ಮಾಡ್ಕೊಂಡಿದ್ದೀವಿ. ಹಂಗೆ ಏನೋ ಒಂದು ಮಾಡ್ತೀವಿ. ದಯವಿಟ್ಟು ನಿಮ್ಮಂಥ ಅಯೋಗ್ಯರಿಗೆ ಐವತ್ತು ವರ್ಷ ದೇಶ ಕೊಟ್ಟು ಹೊಕ್ಕಿ ಹೊಕ್ಕಿ ಅವ್ರು ಬಂದಿದ್ರಲ್ಲ, ಅದನ್ನೆಲ್ಲ ಈಗ ಬಿಡಿಸಿದ್ದೀವಿ, ಆಯಿತಾ? ಇನ್ನು ಮುಂದೆ ಅವ್ರಿಗಿದೆ ಪಾಪ, ನೀವು ಬೇಸರಗೊಳ್ಬೇಡಿ, ಹತಾಶರಾಗಬೇಡಿ, ಡಿಪ್ರೆಷನ್ಗೆ ಹೋಗಬೇಡಿ. ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. It's your signing off, it's yours Karthik. ನಮಸ್ಕಾರ.